ಇವತ್ತು ಪತ್ರಿಕಾಗೋಷ್ಠಿ ಕರೆಯೋದು ಉದ್ದೇಶ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಅಭಿವೃದ್ಧಿ ಇಲಾಖೆಯಲ್ಲಿ ಏನು ಪಿ ಡಿ ಒಗಳು ಪಿ ಡಿ ಒಗಳು ವರ್ಗಾವಣೆ ಆಗ್ಬೇಕಂತಕ್ಕಂಥದ್ದು ಮೊದಲು ಒಂದು ಆದೇಶ ಇತ್ತು. ಒಂದೇ ಪಂಚ ತಾಲೂಕಿನಲ್ಲಿ ಒಂದೇ ಪಂಚಾಯತಿಯಲ್ಲಿ ಹತ್ತತ್ತು ವರ್ಷ ಮಾಡಿದವರು, ಏಳು ವರ್ಷದಿಂದ ಹತ್ತು ವರ್ಷ ತನಕ ಮಾಡಿದವ್ರಿಗೆ ಏನಪ್ಪ ಅಂದ್ರೆ ಬೇರೆ ಜಿಲ್ಲೆ ಮತ್ತು ಬೇರೆ ತಾಲೂಕು ವರ್ಗಾವಣೆ ಆಗ್ಬೇಕಂತಕ್ಕಂಥದ್ದು ಒಂದು ಆದೇಶ ಇತ್ತು. ಆ ಆದೇಶನ ಇವತ್ತು ಮುರಿದು ಇವತ್ತೇನಪ್ಪ ಅಂತಂದ್ರೆ ಒಂದೇ ತಾಲೂಕದಲ್ಲಿ ಪಿ ಡಿ ಒಗಳು ಏನಪ್ಪ ಅಂತಂದ್ರೆ ಇಲ್ಲಿ ಬಾಜು ಪಂಚಾಯತಿಲಿಂದ ಈ ಬಾಜು ಪಂಚಾಯತಿಗೆ ಒಂದೇ ತಾಲೂಕದಲ್ಲಿ ಸಿಟಿ ಸಮೀಪ ಇದ್ದಂಥ ಒಂದು ಏರಿಯಾದಲ್ಲಿ ಏನಪ್ಪ ಅಂತ ವರ್ಗಾವಣೆ ಮಾಡಿಕೊಂಡು ದುಡ್ಡು ಮಾಡೋಂಥ ದಂಧ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ದೇನಪ್ಪ ಆಗ್ರಹ ಅಂದ್ರೆ ಬೇರೆ ಮೊದಲು ಏನಿತ್ತು, ಏಳು ವರ್ಷ ಮಾಡಿದವ್ರಿಗೆ ಬೇರೆ ಜಿಲ್ಲೆ ಬೇರೆ ತಾಲೂಕಕ್ಕೆ ವರ್ಗಾವಣೆ ಆಗ್ಬೇಕಂತದ್ದು ಒಂದು ನಿಯಮ ಇತ್ತು. ಆ ಪ್ರಕಾರ ಮುಂದುವರಿಬೇಕು. ಯಾಕಂತಂದ್ರೆ ಇಲ್ಲಿ ದುಡ್ಡು ಮಾಡ್ಕೊಂಡು ದಂಧಕ್ಕೆ ಬಿದ್ದಿದ್ದಾರೆ. ದುಡ್ಡು ಕೊಟ್ಟು ಸಿಟಿ ಸನಿ ಇದ್ದಂಥ ಎಲ್ಲಿ ದುಡ್ಡು ಬರ್ತದ, ಒಂದೊಂದು ಬೇರೆ ಜಿಲ್ಲೆದಲ್ಲಿ ಬೇರೆ ಜಿಲ್ಲೆ ಬೇರೆ ದೂರ ಅಂತ ಅದಕ್ಕಂಥ ಒಂದು ಪಂಚಾಯತಿಯಲ್ಲಿ ಒಂದು ಲಕ್ಷ ಕೂಡ ಅಲ್ಲಿ ಜಮಾ ಆಗ್ತಾ ಇಲ್ಲ ಪಂಚಾಯತಿಗೆ, ಅಂತಲ್ಲಿ ಹೋಗ್ತಾ ಇಲ್ಲ ಯಾರು. ಅದಕ್ಕೆ ಅಲ್ಲಿ ನಮ್ದೇನು ಪಂಚಾಯತಿ ಪಿ ಡಿ ಒಗಳೇನು ಅಭಿವೃದ್ಧಿ ಕೆಲಸ ಮಾಡ್ಬೇಕು. ಸರ್ಕಾರದಂತ ಬಂದಂಥ ದುಡ್ಡು ಸರ್ ಗ್ರಾಮಗಳಿಗೆ ಅಭಿವೃದ್ಧಿ ಕೆಲಸ ಮಾಡ್ಬೇಕು. ಅದಕ್ಕೆ ಅದು ಬಿಟ್ಟು ಇಲ್ಲಿ ದುಡ್ಡು ಗಳಸಂತ ದಂಧ ಮಾಡ್ತಾ ಇದಾರ ಪಿ ಡಿ ಒಗಳು. ಇಲ್ಲಿ ಸಿಟಿ ಸನಿ ಇದ್ದಂಥ ಒಂದು ಏರಿಯಾಗಳಿಗೆ ಹಾಕೊಂಡು ದುಡ್ಡು ಮಾಡ್ತಾ ಇದ್ದಾರೆ, ಅಭಿವೃದ್ಧಿ ಯಾವ್ದು ಕೆಲಸ ಆಗ್ತಾ ಇಲ್ಲ. ಹಾಗಾಗಿ ಬೇರೆ ಮೊದಲು ಏನಿತ್ತು ಏಳು ವರ್ಷದಿಂದ ಬೇರೆ ಜಿಲ್ಲೆಯಿಂದ ಬೇರೆ ತಾಲೂಕಕ್ಕೆ ವರ್ಗಾವಣೆ ಅಂತ ಆದೇಶ ಇತ್ತು, ಆ ಆದೇಶ ಕಂಟಿನ್ಯೂ ಆಗ್ಬೇಕು ಅಂತಕ್ಕಂಥದ್ದು ಉಸ್ತುವಾರಿ ಮಿನಿಸ್ಟರ್ಗಳಿಗೆ ನಾವು ಅನ್ಪ ಮನವಿ ಮಾಡ್ತಾ ಇದ್ದೀವಿ.
ಸಿ ಒ ಯಾರ್ಯಾರೇ ಮನವಿ ಕೊಟ್ಟರೆ
ಸಿ ಒ ಕೊಟ್ಟಿವಿ ಸರ್, ಮನವಿ ಕೊಟ್ಟಿವಿ. ಬಟ್ ಇನ್ನೊಂದು ಸರಿ ಕೊಡ್ತೀವಿ ಮತ್ತು ಉಸ್ತುವಾರಿ ಮಿನಿಸ್ಟರ್ಗಳಿಗೂ ನಾವು ಮನವಿ ಕೊಡ್ತೀವಿ.
ಒಟ್ಟಾರೆ ಪಿ ಡಿ ಒ ಅವರು ಕೆಲಸ ಬರಾಬರ್ ಮಾಡ್ತಾ ಇಲ್ಲ ಅಂತ.
ಪಿ ಡಿ ಒಗಳು ಕೆಲಸ ಮಾಡ್ತಾ ಇಲ್ಲ, ಬರೀ ದುಡ್ಡು ಮಾಡೋಂಥ ಕೆಲಸ ಮಾಡ್ತಾ ಇದ್ದಾರೆ. ದುಡ್ಡು ಅವ್ರು ದುಡ್ಡು ಗಳಿಸೋಲತ್ತಾರ, ಅಭಿವೃದ್ಧಿ ಕೆಲಸ ಯಾವೂ ಆಗ್ತಾ ಇಲ್ಲ. ಸರ್ಕಾರದಿಂದ ಬಂದಂಥ ದುಡ್ಡು ಎಲ್ಲ ಕೊಳ್ಳೆ ಹೊಡಿತಾ ಇದಾರೆ, ಲೂಟಿ ಮಾಡ್ತಾ ಇದಾರೆ, ಬೇರೆ ಬೇರೆ ಮುಖಾಂತರ ಬೇರೆ ಬೇರೆ ಅಕೌಂಟಿಗೆ ಹಾಕೊಂಡು ದುಡ್ಡು ತಗೋತಾ ಇದಾರೆ. ಹಾಗಾಗಿ ಇವರು ಏನಪ್ಪಾ ಅಂತಂದ್ರೆ ಬೇರೆ ಆ ಸರ್ಕಾರ ಆದೇಶ ಏನಿತ್ತು, ಒಂದೇ ಥೈಲೆ ಏಳು ವರ್ಷ ಮಾಡಿದವ್ರಿಗೆ ಬೇರೆ ಜಿಲ್ಲೆ ಬೇರೆ ತಾಲೂಕಕ್ಕೆ ವರ್ಗಾವಣೆ ಆಗ್ಬೇಕಂತ ಆದೇಶ ಇತ್ತು. ಆ ಆದೇಶ ಕಂಟಿನ್ಯೂ ಆಗ್ಬೇಕು, ಆ ಆದೇಶನ ಅದೇ ಆದೇಶ ಪುನರ್ಗೊಳಿಸಬೇಕು ಅಂತಕ್ಕಂಥದ್ದು ಉಸ್ತುವಾರಿ ಮಿನಿಸ್ಟರ್ಗಳಿಗೆ ನಾವು ಒಂದೊಂದು ಮನವಿ.
ಸರ್, ಇಲ್ಲಿ ತನಕ ತಮ್ಮ ಮುಂದೆ ಎಷ್ಟು ಜನ ಕಂಡು ಬಂದಿದ್ದಾರೆ ಅಂತ ದುಡ್ಡು ಲೂಟಿ
ಸುಮಾರು ಸುಮಾರು ಪಿ ಡಿ ಒ ಪಿ ಡಿ ಒಗಳದ ಸರ್, ಭಾಳ ಆದಷ್ಟು ಜಿಲ್ಲೆದಂತ ಪೂರಾ ಎಲ್ಲ ಪಿ ಡಿ ಒಗಳು ನಮ್ಗೇನಪ್ಪ ಅಂತಾರೆ ಅದೇ ಥರನೇ ಕಂಡು ಬಂದಿದ್ದಾವೆ. ಕೆಲವೊಂದು ನಾವು ಕಂಪ್ಲೇಂಟ್ನು ಮಾಡೀವಿ, ಸಿ ಎಸ್ ಸಿಗಾಗಲಿ ಡಿ ಸಿಗಾಗಲಿ ಮಾಡಿದೀವಿ. ಇಲ್ಲಿ ತನಕ ಯಾವುದೂ ಕ್ರಮ ತಗೊಂಡಿಲ್ಲ ಸಿ ಎಸ್ ಅವರು. ಹಾಗಾಗಿ ಇದು ಇದೇ ಮುಂದುವರಿತು ಅಂತಂದ್ರೆ ನಾವು ಕೆಲವೇ ದಿನಗಳಲ್ಲಿ ಏನಪ್ಪ ಅಂತಂದ್ರೆ ರಾಜ್ಯದಂತ ಮತ್ತು ಜಿಲ್ಲೆದಂತ ಹೇಳಿದ ಹೋರಾಟ ಮಾಡೋತೀವಿ, ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ ಅಂತಕ್ಕಂಥದ್ದು.
ಸರ್, ಪಿ ಡಿ ಅವ್ರಿಗೆ ನೀವು ಭೇಟಿ ಆದ್ರೆ ಅಭಿವೃದ್ಧಿಗೋಸ್ಕರ ಅವ್ರು ಏನು ಹೇಳ್ತಾರೆ ಸರ್?
ನಾವು ಮಾಡ್ತಾ ಇದೀವಿ, ಸರ್ಕಾರದಿಂದ ದುಡ್ಡು ಬರ್ತಾ ಇಲ್ಲ ಅಂತಾರ. ಮತ್ತೆ ಅವ್ರ ಅಕೌಂಟಿಗೆ ಬೇರೆ ಬೇರೆ ಅಕೌಂಟಿಗೆ ದುಡ್ಡು ಹೋಗ್ಲತ್ತಾವ. ಬೇರೆ ಅಲ್ಲಿ ಅಕೌಂಟಿಗೆ ಏನಪ್ಪಾ ಅಂದ್ರೆ ಸರ್ಕಾರದಿಂದ ಬಂದತ್ತ ಪಂಚಾಯತಿಲಿಂದ ದುಡ್ಡು ಎತ್ತಲತ್ತಾರ. ನಾವು ಆ ಕೆಲಸ ಮಾಡಿವಿ, ಈ ಕೆಲಸ ಸುಮ್ಮನೆ ಕೆಲಸ ಮಾಡಿವಿ ಅಂತ ತೋರಿಸ್ಲತ್ತಾರ. ಅಲ್ಲಿ ಹಳ್ಳಿದಲ್ಲಿ ಹೋಗಿ ನೋಡಿದ್ರೆ ಗ್ರಾಮದಲ್ಲಿ ಯಾವುದು ಕೆಲಸ ಅಭಿವೃದ್ಧಿ ಆಗಿಲ್ಲ, ಕೆಲಸನೂ ಮಾಡಿಲ್ಲ. ಹಂಗಾಗಿ ದುಡ್ಡಂತೂ ಆ, ಎಲ್ಲಿ ಸೋರ್ಲತ್ತದ ಅಂತಕ್ಕಂಥದ್ದು ಸಿ ಎಸ್ ಅವರು ಮತ್ತು ಡಿ ಸಿ ಆಗಲಿ, ಉಸ್ತುವಾರಿ ಮಿನಿಸ್ಟ್ರುಗಳು ಏನಪ್ಪಾ ಅಂತಂದ್ರೆ ಇದು ತನಿಖೆ ಮಾಡಿ ಆ ಕಂಡುಹಿಡಿದು ಇಂಥವ್ರ ಮೇಲೆ ಕ್ರಮ ತಗೋಬೇಕು. ಯಾರು ತಪ್ಪಿಸ್ತಾರೋ ಅಂಥವ್ರ ಮೇಲೆ ಕ್ರಮ ತಗೋಬೇಕು ಅಂತಕ್ಕಂಥ ನಮ್ದೊಂದು ಆಗ್ರಹ.
ನಮ್ಮ ಹೆಸರು ಸರ್?
ನಮ್ಮ ಹೆಸರು ರವಿ ಕೋರಿ. ನಾವು ಇದು ಆ, ಅಂಬೇಡ್ಕರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇವಾ ಸಂಘ ಸುಲೇಪೇಟ ಜಿಲ್ಲಾದಂಥದ ಸಂಘದ ಇದು ಗೌರವ ಅಧ್ಯಕ್ಷ.